ಅಧಿಕಾರಿಗಳಿಗೆ, ಸಾರ್ವಜನಿಕ ವಿರೋಧಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಅವರೆಕಾಯಿ
MG road ಮುಖ್ಯ ರಸ್ತೆಯಲ್ಲಿ ಅವರೆಕಾಯಿ ವಹಿವಾಟನ್ನ ತೆರವುಗೊಳಿಸಬೇಕು, APMCಗೆ ರೈತ ಕೃಷಿ ಉನ್ನತ ಮಾರುಕಟ್ಟೆಗೆ ಕಳಿಸಬೇಕು ಅಂತೇಳಿ ಎಲ್ಲ ಸಂಘಟನೆಗಳು, ಕನ್ನಡ ಪರ ಸಂಘಟನೆ, ರೈತ ಪರ ಸಂಘಟನೆ, ದಲಿತ ಪರ ಸಂಘಟನೆಗಳು ಎಲ್ಲರೂ ಕೂಡ ಹೋರಾಟ ಮಾಡಿದ್ದೀವಿ. 3 ವರ್ಷಗಳಿಂದ ಎಲ್ಲರಿಗೂ ಮುಖ್ಯಾಧಿಕಾರಿಗಳಿಗೆ, ಪುರಸಭೆ ಅವ್ರಿಗೂ ಮನವಿ ಕೊಟ್ಟಿದ್ದೀವಿ. ಪುರಸಭೆ ಮಾಜಿ ಅಧ್ಯಕ್ಷರಿದ್ದಾಗ ಅವ್ರಿಗೂ ಮನವಿ ಕೊಟ್ಟಿದ್ದೀವಿ. ಇನ್ಸ್ಪೆಕ್ಟರ್ಗೆ ಮನವಿ ಕೊಟ್ಟಿದ್ದೀವಿ. ಈಗಿರುವಂಥ ಗೊರವನಕೊಳ್ಳ ಇನ್ಸ್ಪೆಕ್ಟರ್ ಮನವಿ ಕೊಟ್ಟಿದ್ದೀವಿ, ತಹಸೀಲ್ದಾರ್ಗೆ ಮನವಿ ಕೊಟ್ಟಿದ್ದೀವಿ. ಈಗ ರೀಸೆಂಟಾಗಿ ಈ ವರ್ಷದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯವರು ಹೋಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದಾರೆ, ಆಮೇಲೆ ತಾಲೂಕು ಕಚೇರಿಯಲ್ಲಿ ಮನವಿ ಕೊಟ್ಟಿದ್ದಾರೆ. ಎಲ್ಲಿ ಕೂಡ ಉಪಯೋಗ ಆಗ್ತಾ ಇಲ್ಲ. ಆದ್ದರಿಂದ ರೈತರಿಗೆ ಇವತ್ತು ಈ ರಸ್ತೆನಲ್ಲಿ ಆಂಬುಲೆನ್ಸ್ ಓಡಾಟ ಮಾಡೋದಕ್ಕೆ, ಮತ್ತೆ ಶಾಲಾ ಮಕ್ಕಳು ಹೋರಾಟ ಮಾಡೋದಕ್ಕೆ, ಮತ್ತೆ ವೆಹಿಕಲ್ಗಳು ಸಾಮಾನ್ಯವಾಗಿ ವೆಹಿಕಲ್ಗಳು ಹೋರಾಟ ಮಾಡೋದಕ್ಕೆ, ಇವತ್ತು ಪೊಲೀಸ್ ಇಲಾಖೆ ವೆಹಿಕಲ್ ಹೋರಾಟ ಮಾಡೋದಕ್ಕೆ ಕೂಡ ನಿನ್ನೆ ಅಡ್ಡ ಆಗಿತ್ತು. APMCಗೆ ಕೃಷಿ ಉನ್ನತ ಮಾರುಕಟ್ಟೆಗೆ ವರ್ಗಾವಣೆ ಮಾಡಿ ಇವತ್ತು ಇಲ್ಲಿ ಏನು ಈ ರಸ್ತೆನಲ್ಲಿ ಇರೋದೇ ಕಿರಿದಾದ ರಸ್ತೆ, ಈ ರಸ್ತೆನಲ್ಲಿ ಎರಡೂ ಕಡೆ ಏನು ಮುಳಬಾಗಿಲು ಸರ್ಕಲ್ ಇಂದ IB ವರೆಗೂ ಇವರು ಅವರೆಕಾಯಿ ವಹಿವಾಟು ಮಾಡ್ತಾ ಇದ್ದಾರೆ. ಈ ದಳ್ಳಾಳಿಗಳು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಈ ಕಮಿಷನ್ APMC ಮಾರ್ಕೆಟ್ಗೆ ಕೊಡಬೇಕು, ಅಲ್ಲೇ ಅಭಿವೃದ್ಧಿ ಆಗಬೇಕು APMC market. ಇವತ್ತು ಮೊದಲು ಆ ತರಕಾರಿ ಅಂಗಡಿಗಳಿದ್ವು, ಅದನ್ನೆಲ್ಲ ಕಳಿಸಿದ್ವಿ. ಇಲ್ಲಿ ಆ ಪುರಸಭೆ ಬಿಲ್ಡಿಂಗ್ ಅಲ್ಲಿ ಇದ್ದಾಗ ನಾವು ಅಲ್ಲಿ ಹೋದ್ ಕಳಿಸಿದಾಗ ಈಗ ಚೆನ್ನಾಗಿ ವ್ಯಾಪಾರ ಆಗ್ತದೆ, ವಹಿವಾಟು ಆಗ್ತದೆ, APMC ನಡೀತದೆ. ಆದ್ರಿಂದ ದಯವಿಟ್ಟು ಇಲ್ಲಿ ಜನಗಳಿಗೆ ತೊಂದರೆ ಆಗದಂಗೆ ಇವರೆಲ್ಲ ಕೂಡ ಅಲ್ಲಿ ಹೋಗಿ ಅವ್ರಿಗೆ ಏನ್ ಬೇಕೋ ಸವಲತ್ತು ಕೊಡ್ಸೋದಕ್ಕೆ ನಾವು ಕೂಡ ಬದ್ಧವಾಗಿದ್ದೀವಿ ಸಂಘಟನೆ ಅವರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಬಹಳ ಇವತ್ತು ಏನು ಈ ಒಂದು ವರ್ಷಕ್ಕೆ 3 ತಿಂಗಳಲ್ಲಿ ಎಷ್ಟು ವಹಿವಾಟು ಅಂದ್ರೆ 30ರಿಂದ 40 ಲಕ್ಷ ರೂಪಾಯಿ ವಹಿವಾಟು ನಡೀತದೆ ಇವತ್ತು ಈ ತಾಲೂಕಿನಲ್ಲಿ ಅವರೆಕಾಯಿ ವ್ಯಾಪಾರ. ಅದನ್ನ APMC ವರ್ಗಾವಣೆ ಮಾಡ್ಬೇಕಂತೇಳಿ ಇಲ್ಲಿ ಸೇರ್ತಕ್ಕಂಥ ಎಲ್ಲ ಸಂಘಟನೆಗಳು ಕೂಡ ನಾವು ಒಕ್ಕಲಿನಿಂದ ಇದು ಮಾಡ್ತಾ ಇದೀವಿ. ಏನಾದ್ರೂ ಮತ್ತೆ ಇದನ್ನ ಇಲ್ಲಿ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಹೋರಾಟ ಮಾಡಬೇಕಾಗ್ತದೆ, ಇಡೀ ರಸ್ತೆನ ಬಂದ್ ಮಾಡಿ ಚಳುವಳಿ ಮಾಡಬೇಕಾಗ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಇನ್ನ ಸೈಡ್ಗೆ ಬಾ, ಸೈಡ್ಗೆ ಬರ. ಇಲ್ಲೇನ್ ಮಾಡ್ತಾ ಇದೀವಿ ನಾವು? ಯಾರ ಇವನು? ಸೈಡ್ಗೆ ಬಾ ಅಲ್ಲಿ.
ಜಾಗ ಕೊಡಕ್ ಅವ್ರು ರೆಡಿ ಇದಾರೆ, ನೀವು ಇವ್ರನ್ನ ಕಳ್ಸಕ್ ರೆಡಿ ಇಲ್ಲ.
ನಾವ್ಯಾಕೆ ನಾವೇನು ಕೈಗಿಡಿ
ನೋಡಿ ಸರ್, ನೀವು ತಾಲೂಕು ದಂಡಾಧಿಕಾರಿಗಳು, ಮುಖ್ಯ ಚೀಫ್ ಆಫೀಸರ್, ನೀವು ಮುಖ್ಯಾಧಿಕಾರಿಗಳು, ಪುರಸಭೆ, ಆಮೇಲೆ ನಿಮ್ಮ ಇನ್ಸ್ಪೆಕ್ಟ್ರು, ಇವರೆಲ್ಲ ಕೂಡ ಇವ್ರನ್ನ ಕಳ್ಸೋದಕ್ಕೆ ರೆಡಿ ಇಲ್ಲ. ಇವ್ರನ್ನ ಕಳಿಸ್ತೀರಾ, ನೀವು ನಮ್ಗೆ ತೊಂದರೆ ಮಾಡ್ತಾ ಇದ್ದೀರಾ. ಇವತ್ತು RMC ನಲ್ಲಿ ರೈತರಿಗೆ ಇವತ್ತು ಸರ್ಕಾರಕ್ಕೆ ಅನ್ಯಾಯ ಆಗ್ತಾ ಇದೆ. ಕಟ್ಟೋ ಟ್ಯಾಕ್ಸ್ ಅಲ್ಲಿ ಹೋಗಿದ್ರೆ ಸರ್ಕಾರಕ್ಕೆ RMC development ಮಾಡ್ಬೋದ.
ಹೋಗ್ಬೇಡ ಅಂತ ಹೇಳಿಲ್ಲ ಅವ್ರಿಗೆ, ನಾವ್ ಇಟ್ಕೊಳ್ಳಿ ಅಂತಾನೆ ಹೇಳಿಲ್ಲ.
ಎತ್ಬೇಕಲ್ಲ ನೀವು, ನಿಮ್ ಜವಾಬ್ದಾರಿ ಏನು? MG ರಸ್ತೆನಲ್ಲಿ ಸರ್, MG ರಸ್ತೆನಲ್ಲಿ ಇವತ್ತು ಏನು ನಮ್ಮ ಆಂಬುಲೆನ್ಸ್ಗಳು ಹೋಗ್ತವೆ, ಬೇರೆ ಕಾರ್ಗಳಲ್ಲಿ ಇವ್ರು ಹೋಗ್ತಾರೆ, ಪೇಷಂಟ್ಗಳು, ಮಕ್ಕಳು, ಶಾಲಾ ಮಕ್ಕಳು, ವೆಹಿಕಲ್ಗಳಿಗೆ ಎಷ್ಟು ಆಕ್ಸಿಡೆಂಟ್ ಆಗಿದಾವೆ ಇಲ್ಲಿ. ಏನು ಇವ್ರದ್ದು ಉದ್ದೇಶ? ನಾವೇನಾದ್ರೂ ಇವ್ರು ವಿರೋಧಿಗಳಲ್ಲ. RMCಗೆ ವರ್ಗಾವಣೆ ಆಗ್ಲಿ, ಅಲ್ಲಿ ವ್ಯಾಪಾರ ಮಾಡ್ಕೊಂಡ್ಲಿ. ಇವತ್ತು ತರಕಾರಿ ಮಾರ್ಕೆಟ್ ಸಂದಿನಲ್ಲಿ ಇಟ್ಟಿದ್ರು, ನಾವೆಲ್ಲ ಹೆಚ್ಚು RMC market ಕಳ್ಸಿದ್ವಿ. ಇವಾಗ ವ್ಯಾಪಾರ ನಡೀತಲ್ವಾ? ಇದು ಕಳ್ಸಿ, ಕಳ್ಸೋವರ್ಗೆ ಎದ್ದೇಳೋದಿಲ್ಲ ನಾವು. ಜಿಲ್ಲಾಧಿಕಾರಿಗಳು ಬರ್ಲಿ. ಸತತವಾಗಿ ಸರ್, ಸತತವಾಗಿ 3 ವರ್ಷ, 3 ವರ್ಷದಿಂದ ಎಲ್ಲ ಸಂಘಟನೆಗಳು ಕೂಡ ಮನವಿ ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟಿದ್ದಾರೆ, ತಾಲೂಕು ದಂಡಾಧಿಕಾರಿಗಳು ಮನವಿ ಕೊಟ್ಟಿದ್ದಾರೆ. ಒಂದ್ ನಿಮಿಷ ಹೇಳ್ತೀನಿ, ತಾಲೂಕು ದಂಡಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಎಲ್ಲ ಸಂಘಟನೆಗಳು ಮನವಿ ಕೊಟ್ಟಿದ್ದಾರೆ. ನೀವು ಇದನ್ನ ಮೀನಾಮೇಷ ಎಣಿಸ್ಕೊಂಡು ಇಲ್ಲಿ ಇಟ್ಕೊಂಡಿದ್ದೀರಾ.
ಈ ಕೆಲಸ ಮಾಡೋದಕ್ಕೆ
ಹೌದು, ನೀವು ತೆರವುಗೊಳಿಸ್ಬೇಕು.
ಅವ್ರಿಗೋಸ್ಕರ ಯಾಕೆ ನೀವು ಹೋರಾಟ
ಮೊನ್ನೆ ಇವ್ರು ಬಂದು, SP ಅವ್ರು ಬಂದು ಏನ್ ಹೇಳಿದ್ರು ಗೊತ್ತಾ? ಪಿಟಿ ಕೇಸ್ ಹಾಕ್ರಿ ಅವ್ರು ಯಾರನ್ನ ಇಟ್ಟಿದ್ದೀರ ಅಂತ. ಏನ್ ಕೆಲಸ ಮಾಡಿ ಎಲ್ಲ ಹಾಕಿದ್ದೀರಿ, ಎಲ್ಲ ಹಾಕಿಲ್ಲ.
ಏನ್ ಮಾಡಿದ್ದಾರೆ?